ಇಂದು ನಾವು ಗಣಿತ ಪ್ರಕಾಶ ಅಧ್ಯಾಯ ಎರಡು ಭಿನ್ನರಾಶಿಗಳು ಪಾಠದಲ್ಲಿರುವ page no ಮೂವತ್ತೊಂದರಲ್ಲಿರುವ ಮಿಶ್ರ ಭಿನ್ನರಾಶಿಗಳ ಬಗ್ಗೆ ಇಂದು ನಾವು ನೋಡೋಣ. ಒಂದಕ್ಕಿಂತ ದೊಡ್ಡದಾದ ಭಿನ್ನರಾಶಿಗಳು. ನೀವು ಸಂಖ್ಯಾ ರೇಖೆಯ ಮೇಲೆ ಕೆಲವು ಭಿನ್ನರಾಶಿಗಳನ್ನು ಈ ಮೊದಲೇ ಗುರುತಿಸಿದ್ದೀರಿ. ನಾವು ಇಲ್ಲಿ ಸಂಖ್ಯಾ ರೇಖೆಯನ್ನು ನೀಡಿದಾರಲ್ಲ, ಇದರ ಮೇಲೆ ನಾವು ಭಿನ್ನರಾಶಿಗಳನ್ನು ಗುರುತಿಸಿದ್ದೇವೆ. ಎಲ್ಲ ನೀಲಿ ರೇಖೆಗಳು ಉದ್ ರೇಖೆಗಳ ಉದ್ದಗಳು ಒಂದಕ್ಕಿಂತ ಚಿಕ್ಕದಾಗಿದೆ ಮತ್ತು ಎಲ್ಲ ಕಪ್ಪು ರೇಖೆಯ ಉದ್ದಗಳು ಒಂದಕ್ಕಿಂತ ದೊಡ್ಡದಾಗಿದೆ ಎಂಬುದನ್ನು ನೀವು ಗಮನಿಸಿದ್ದೀರಾ? ಇಲ್ಲಿ ನೋಡ್ರಿ, ನೀಲಿ ಗೆರೆಗಿಂತ ಇಲ್ಲಿ ಕಪ್ಪು ಗೆರೆಯು ಉದ್ದವಾಗಿದೆ ಮತ್ತು ಇಲ್ಲಿ ಕಪ್ಪು ಗೆರೆಗಳು ಒಂದಕ್ಕಿಂತ ಉದ್ದವಾಗಿಯೇ ಚಲಿಸುತ್ತಿದೆ. ಇದನ್ನು ನೀವು ಗಮನಿಸಿದ್ದೀರಾ ಎಂದು ಕೇಳಿದರೆ ಹೌದು, ನಾವು ಇದನ್ನು ಗಮನಿಸಿದ್ದೇವೆ. ನೀವು ಈ ಮೊದಲು ಸಂಖ್ಯಾ ರೇಖೆಯ ಮೇಲೆ ಗುರುತಿಸಿದ ಎಲ್ಲ ಭಿನ್ನರಾಶಿಗಳನ್ನು ಬರೆಯಿರಿ. ಇಲ್ಲಿ ಎಲ್ಲ ಭಿನ್ನರಾಶಿಗಳನ್ನು ಬರೆದುಕೊಂಡಿದ್ದೇವಲ್ವ? ಈಗ ನಾವು ಅವುಗಳನ್ನು ಎರಡು ಗುಂಪುಗಳಾಗಿ ವಿಂಗಡಿಸೋಣ. ಇಲ್ಲಿ ಎರಡು ಗುಂಪುಗಳನ್ನು ಕೊಟ್ಟಿದ್ದಾರೆ. ಒಂದು ಒಂದು ಏಕಮಾನಕ್ಕಿಂತ ಚಿಕ್ಕದಾದ ಉದ್ದಗಳು, ಒಂದು ಏಕಮಾನಕ್ಕಿಂತ ದೊಡ್ಡದಾದ ಉದ್ದಗಳು. ಇಲ್ಲಿ ನಾನು ಬರೆದಿದ್ದೇನೆ. ಇಲ್ಲಿ ಸಂಖ್ಯಾ ರೇಖೆ ಮೇಲೆ ಇರುವಂತಹ ಎಲ್ಲ ನಂಬರ್ಸ್ಗಳನ್ನ ನಾನಿಲ್ಲಿ ಒಂದು ಏಕಮಾನಕ್ಕಿಂತ ಚಿಕ್ಕದಾದದ್ದನ್ನು ಈ ಕಡೆ ಬರೆದುಕೊಂಡಿದ್ದೇನೆ, ದೊಡ್ಡದಾದದ್ದನ್ನು ಈ ಕಡೆ ಬರೆದುಕೊಂಡಿದ್ದೇನೆ. ಸೊನ್ನೆ, ಎರಡನೆಯ ಒಂದು, ಐದನೆಯ ಒಂದು, ಐ ಐದನೆಯ ಎರಡು, ಐದನೆಯ ಮೂರು, ಐದನೆಯ ನಾಲ್ಕು, ಇವುಗಳೆಲ್ಲವೂ ಒಂದು ಏಕಮಾನಕ್ಕಿಂತ ಚಿಕ್ಕದಾದ ಉದ್ದಗಳು. ಎರಡನೆಯ ಮೂರು, ಎರಡು, ಐದನೆಯ ಆರು, ಐದನೆಯ ಏಳು, ಐದನೆಯ ಎಂಟು, ಐದನೆಯ ಒಂಬತ್ತು, ಇವುಗಳೆಲ್ಲವೂ ಒಂದು ಏಕಮಾನಕ್ಕಿಂತ ದೊಡ್ಡದಾದ ಉದ್ದಗಳಾಗಿವೆ. ಒಂದಕ್ಕಿಂತ ದೊಡ್ಡದಾಗಿರುವ ಭಿನ್ನರಾಶಿಗಳ ನಡುವೆ ಕೆಲವು ಅಂಶಗಳು ಸಾಮಾನ್ಯವಾಗಿರುವುದನ್ನು ನೀವು ಗಮನಿಸಿದ್ದೀರಾ? ಒಂದು ಏಕಮಾನಕ್ಕಿಂತ ಚಿಕ್ಕದಾದ ಎಲ್ಲ ಭಿನ್ನರಾಶಿಗಳಲ್ಲಿ ಅಂಶವು ಛೇದಕ್ಕಿಂತ ಚಿಕ್ಕದಾಗಿದೆ. ಒಂದು ಏಕಮಾನಕ್ಕಿಂತ ದೊಡ್ಡದಾದ ಎಲ್ಲ ಭಿನ್ನರಾಶಿಗಳಲ್ಲಿ ಅಂಶವು ಛೇದಕ್ಕಿಂತ ದೊಡ್ಡದಾಗಿದೆ. ಇಲ್ಲಿ ನೋಡ್ರಿ, ಇಲ್ಲಿ ಉದಾಹರಣೆಗಳು ಕೊ ನೀಡಿದ್ದಾರೆ. ಎರಡನೆಯ ಮೂರು, ಎರಡನೆಯ ಐದು, ಎರಡನೆಯ ಏಳು, ಈ ಎಲ್ಲವೂ ಒಂದು ಏಕಮಾನಕ್ಕಿಂತ ದೊಡ್ಡದಾಗಿದೆ ಎಂಬುದು ನಮಗೆ ತಿಳಿದಿದೆ. ಇಲ್ಲಿ ನೀಡಿದ್ದಾರೆ ನೋಡ್ರಿ, ಯಾವಾಗಲೂ ಅಂಶವು ಛೇದಕ್ಕಿಂತ ಚಿಕ್ಕದಾಗಿದೆ. ಇಲ್ಲಿ ಅಂಶವು ಛೇದಕ್ಕಿಂತ ಚಿಕ್ಕದಾಗಿದೆ. ಆ ರೀತಿ ಇದ್ದರೆ ಏನಾಗುತ್ತೆ, ಒಂದು ಏಕಮಾನಕ್ಕಿಂತ ದೊಡ್ಡದಾಗಿ ಬರುತ್ತದೆ. ಆದರೆ ಇವುಗಳು ಎಷ್ಟು ಪೂರ್ಣ ಸಂಖ್ಯೆಗಳನ್ನು ಹೊಂದಿವೆ ಎಂಬುದನ್ನು ನಾವು ನೋಡಬಹುದೇ? ಹೌದು, ನಾವು ನೋಡಬಹುದು. ಯಾವ ರೀತಿ ಅಂದರೆ, ಎರಡನೆಯ ಮೂರು, ಇದನ್ನು ಏನು ಮಾಡಬೇಕು, ಇಲ್ಲಿ ಮೂರು ಇದೆಯಲ್ಲ ಅದನ್ನು ಆದ್ದರಿಂದ ಒಂದು ಎರಡನೆಯ ಒಂದು, ಎರಡನೆಯ ಒಂದು, ಎರಡನೆಯ ಒಂದು ಎಂದು ಮೂರು ಬಾರಿ ಬರೆದುಕೊಳ್ಳಬೇಕು. ಇದು ಎರಡನೆಯ ಒಂದು, ಎರಡನೆಯ ಒಂದನ್ನು ಲಸಹ ತೆಗೆದುಕೊಂಡಾಗ, ಎರಡನೇ ಈ ಎರಡನ್ನು ಲಸಹ ತೆಗೆದುಕೊಂಡಾಗ ಎರಡು ಬರುತ್ತೆ. ಒಂದು ಪ್ಲಸ್ ಒಂದು is equal to ಎರಡು ಬೈ ಎರಡು, ಅಂದರೆ ಎರಡ ಒಂದಲೇ ಎರಡ ಒಂದಲೇ, ಅಂದರೆ ಒಂದು ಏಕಮಾನ ಬಂತು. ಆದ್ದರಿಂದ ಒನ್ ಇಲ್ಲಿ ಒಂದು ಏಕಮಾನವಾಗುತ್ತದೆ ಪ್ಲಸ್ ಅರ್ಧ ಉಳಿತೈತೆ, ಅದನ್ನು ನಾವಿಲ್ಲಿ ಬರ್ಕೊಂಡಿದ್ದೇವೆ. ಇದೇ ರೀತಿಯಾಗಿ ಎರಡನೆಯ ಐದು, ಇದನ್ನು ಎರಡನೆಯ ಒಂದು, ಇದನ್ನು ಐದು ಬಾರಿ ಬರೆದುಕೊಳ್ಬೇಕು, ಏಕೆಂದರೆ ಇಲ್ಲಿ ಐದನ್ನು ನೀಡಿದ್ದಾರೆ. ಐದನ್ನು ಬರೆದಾಗ ಇಲ್ಲಿ ಇದು ಒಂದು ಏಕಮಾನವಾಗುತ್ತದೆ, ಇದು ಒಂದು ಏಕಮಾನವಾಗುತ್ತದೆ. ಆದ್ದರಿಂದ ಎರಡು ಪ್ಲಸ್ ಎರಡನೆಯ ಒಂದು. ಮತ್ತು ಇಲ್ಲಿ ಲೆಕ್ಕಾಚಾರ ಮಾಡಿ ಎಂದು ಹೇಳಿದರೆ ಇದೇ ರೀತಿ ನಮಗೆ ಒಂದು ಲೆಕ್ಕವನ್ನು ನೀಡಿದ್ದಾರೆ, ಎರಡನೆಯ ಏಳು ಎಂದು ನೀಡಿದ್ದಾರೆ. ಆದ್ದರಿಂದ ನಾವು ಇದನ್ನು ಎಷ್ಟು ಬಾರಿ ಬರೆದುಕೊಳ್ಬೇಕು? ಏಳು ಬಾರಿ ಬರೆದುಕೊಳ್ಬೇಕು, ಏಕೆಂದರೆ ಎರಡನೆಯ ಏಳು ನೀಡಿದ್ದರಿಂದ. ಮೂರು, ನಾಲ್ಕು ಬಾರಿ ಆಯಿತು, ಐದು ಬಾರಿ, ಆರು ಬಾರಿ, ಏಳು ಬಾರಿ. ಇದು ಇದಿಷ್ಟು ಕೂಡಿಸಿದರೆ ಒಂದಾಯಿತು, ಎರಡಾಯಿತು, ಮೂರಾಯಿತು. ಆದ್ದರಿಂದ ಇದನ್ನು ಮೂರು ಪ್ಲಸ್ ಒನ್ ಬೈ ಟು ಈ ರೀತಿಯಾಗಿ ಬರುತ್ತೆ ಆನ್ಸರ್. ಅದೇ ರೀತಿಯಾಗಿ ಮೂರನೆಯ ನಾಲ್ಕು ಮತ್ತು ಮೂರನೆಯ ಏಳರಲ್ಲಿ ಎಷ್ಟು ಪೂರ್ಣ ಭಾಗಗಳಿವೆ ಎಂದು ಕಂಡುಹಿಡಿಯಬೇಕು. ಇದನ್ನು ಮಾಡಿದಾಗ ಎಷ್ಟು ಬರುತ್ತೆ ಅಂದರೆ, ಇದನ್ನು ನಾನು ಒಂದು ರಫಲ್ಲಿ ಬಿಡಿಸ್ಕೊಳ್ತೇನೆ ನೋಡಿ. ನಮ್ಮ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ, ಇದು ಎಷ್ಟು ಭಾಗಗಳಾಗಿ ಎಂದು. ಇದನ್ನು ನಾಲ್ಕು ಬಾರಿ ಬರೆದುಕೊಳ್ಬೇಕು. ಇದು ಮೂರು ಬಾರಿ ಕೂಡಿದಾಗ ನಿಮಗೆ ಡೌಟ್ ಬರ್ಬೋದು, ಇದು ಹೆಂಗೆ ಒಂದು ಏಕಮಾನವಾಗುತ್ತೆ ಅಂತ. ಇದನ್ನು ಲಸಹ ತೆಗೆದರೆ ಒಂದು ಪ್ಲಸ್ ಒಂದು ಪ್ಲಸ್ ಒಂದು is equal to ಮೂರು ಬೈ ಮೂರು ಮಾಡಿದರೆ ಮೂರ ಒಂದಲೇ ಮೂರ ಒಂದಲೇ. ಆದ್ದರಿಂದ ಈ ಮೂರುಗಳನ್ನ ಕೂಡಿದಾಗ ಒಂದು ಏಕಮಾನವಾಗುತ್ತೆ. ಇದಕ್ಕೆ ಉತ್ತರ ಏನು ಬರುತ್ತೆ ಅಂದರೆ ಒಂದು ಪ್ಲಸ್ ಮೂರನೆಯ ಒಂದು, ಇದು ಉತ್ತರ. ಅದೇ ರೀತಿಯಾಗಿ ಇದನ್ನು ಏಳು ಬಾರಿ ಮಾಡಬೇಕು. ಐದು, ಆರು, ಏಳು ಬಾರಿ. ಇದು ಒಂದು ಏಕಮಾನ, ಇದು ಎರಡು ಏಕಮಾನ. ಆದ್ದರಿಂದ ಇದ್ರದ್ದು ಉತ್ತರ ಏನು ಬರುತ್ತೆ ಆನ್ಸರ್ ಅಂದರೆ ಎರಡು ಪ್ಲಸ್ ಮೂರನೆಯ ಒಂದು. ಅರ್ಥ ಆಯ್ತಾ? ಒಂದಕ್ಕಿಂತ ದೊಡ್ಡದಾದ ಭಿನ್ನರಾಶಿಗಳನ್ನು ಮಿಶ್ರ ಭಿನ್ನರಾಶಿಗಳಾಗಿ ಬರೆಯುವುದು. ಎರಡನೆಯ ಮೂರು, ಇದನ್ನು ಭಿನ್ನರಾಶಿಯಾಗಿ ಹೇಗೆ ಬರಿಬೇಕಂದ್ರೆ ಒಂದು ಪ್ಲಸ್ ಎರಡನೆಯ ಒಂದು ಎಂದು ನಮಗೆ ತಿಳಿತಿದೆ. ಇಲ್ಲೇ ಮಾಡಿದ್ವಲ್ಲ ಮುಂಚೆ, ಇಲ್ಲಿ ಒಂದು ಪ್ಲಸ್ ಎರಡನೆಯ ಒಂದು ಅಂತ ಬರೆದಿದ್ದಾರೆ. ನಾವು ಇದೇ ರೀತಿಯಲ್ಲಿ ಇತರ ಭಿನ್ನರಾಶಿಗಳನ್ನು ಬರೆಯಬಹುದು. ಉದಾಹರಣೆಗೆ ಅವರು ಒಂದು ಉದಾಹರಣೆ ತೋರಿಸಿದ್ದಾರೆ ನಮಗೆ. ಮೂರನೆಯ ನಾಲ್ಕು, ಇದನ್ನು ನಾಲ್ಕು ಬಾರಿ ಬರೆದುಕೊಂಡಿದ್ದಾರೆ. ಇದನ್ನು ಮೂರು ಬಾರಿ ಮಾಡಿದಾಗ ಒಂದು ಬರುತ್ತೆ ಅಂತ ನಾನು ನಿಮಗೆ ಇನ್ನೊಂದು ಪ್ರಾಬ್ಲಮ್ ಮಾಡಿ ತೋರಿಸಿದಾಗ ಇದರಲ್ಲಿ ಹೇಳಿದ್ದೆ. ಅದೇ ರೀತಿಯಾಗಿ ಯಾವ ರೀತಿಯಾಗಿ ಬರಿಬೋದು ಅನ್ನೋದನ್ನು ತೋರಿಸಿದ್ದಾರೆ. ಮತ್ತು ಲೆಕ್ಕಾಚಾರ ಮಾಡಿ ಮುಂದಿನ ಪ್ರತಿ ಭಿನ್ನರಾಶಿಯಲ್ಲಿ ಪೂರ್ಣ ಭಾಗಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಪೂರ್ಣ ಭಾಗಗಳು ಅಂತಂದರೆ ಯಾವ ರೀತಿ ಮಾಡಬೇಕಂತ ಒಂದು ಉದಾಹರಣೆಯನ್ನು ನೀಡಿದ್ದಾರೆ. ಇಲ್ಲಿ ಮೂರನೇ ಎಂಟನ್ನು ನೀಡಿದ್ದಾರೆ. ಇಲ್ಲಿ ಇದು ಮಿಶ್ರ ಭಿನ್ನರಾಶಿಯಲ್ಲಿ ಯಾವ ರೀತಿಯಾಗಿ ಬರ್ಕೋಬೋದು ಅಂತ ಹೇಳಿದ್ದಾರೆ. ಎರಡು ಪ್ಲಸ್ ಮೂರನೇ ಎರಡು ಎಂಬುದನ್ನು ಗಮನಿಸಿದ್ದೇವೆ. ಇದನ್ನು ಯಾವ ರೀತಿ ಓದಬೇಕು ಅನ್ನೋದನ್ನು ಹೇಳಿದ್ದಾರೆ. ನೋಡ್ರಿ, ಇಲ್ಲಿ ಬರೆದಿದ್ದಾರೆ. ಆದ್ದರಿಂದ ಈ ಸಂಖ್ಯೆಯನ್ನು ಎರಡು ಮತ್ತು ಮೂರನೆಯ ಎರಡು ಎಂದು ಓದುತ್ತೇವೆ. ಅದನ್ನು ಯಾವ ರೀತಿಯಾಗಿ ಬರಿಬೇಕು ಎಂದು ತೋರಿಸಿದ್ದಾರೆ. ಇದನ್ನು ಭಿನ್ನರಾಶಿ ಅಂತ ಕರಿತೀವಿ, ಇದನ್ನು ಮಿಶ್ರ ಭಿನ್ನರಾಶಿ ಎಂದು ಕರಿತೀವಿ. ಇದನ್ನು ಯಾವ ರೀತಿಯಾಗಿ ಮಾಡ್ಕೊಂಡಿದ್ದಾರೆ ಸಿಂಪ್ಲಿಫೈ ಮಾಡಿ ತೋರಿಸ್ತೀನಿ ನಾನು. ಇದನ್ನು ಎಂಟು ಬಾರಿ ಬರೆದುಕೊಳ್ಬೇಕು. ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಇದು ಒಂದು ಏಕಮಾನವಾಗುತ್ತೆ, ಇದು ಒಂದು ಏಕಮಾನವಾಗುತ್ತೆ. ಒಂದು ಒಂದು ಎರಡು ಅಂತ ಬರೆದಿದ್ದಾರೆ. ಇದನ್ನು ಎಲ್ ಸಿ ಎಮ್ ತೆಗೆದ್ರೆ ಅಂದರೆ ಲಸ ಮಾಡಿದರೆ ಮೂರು, ಒಂದು ಪ್ಲಸ್ ಒಂದು, ಆದ್ದರಿಂದ ಮೂರನೇ ಎರಡು ಬಂತ. ಇದನ್ನು ಯಾವ ರೀತಿಯಾಗಿ ಓದಬೇಕು ಅಂತ ಇಲ್ಲಿ ನೀಡಿದ್ದಾರೆ. ಎರಡು ಮತ್ತು ಮೂರನೆಯ ಎರಡು ಎಂದು ಓದಬೇಕು. ಇದನ್ನು ಈ ಈ ರೀತಿಯಾಗಿ ಬರಿಬೇಕು ಅಂತ ಹೇಳಿದ್ದಾರೆ. ಅದೇ ನಮಗೆ ಇದು ಒಂದು ಎಕ್ಸಾಂಪಲ್ ತೋರಿಸಿ ಇನ್ನೂ ಎರಡನ್ನು ನಮಗೆ ಮಾಡಲು ತಿಳಿಸಿದ್ದಾರೆ. ಇದನ್ನು ಯಾವ ರೀತಿಯಾಗಿ ಮಾಡಬೇಕು ಅಂದರೆ ಐದು, ಐದ ಎರಡಲೇ ಹತ್ತು. ಯಾವಾಗಲೂ ಇಲ್ಲಿ ಬರೆಯೋದು ಸೈಡಿಗೆ ಬರಿತೀವಲ್ಲ ಅದನ್ನು ಇಂಟು ಮಾಡ್ಕೋಬೇಕು, ಇಲ್ಲಿ ಬರೆಯೋದನ್ನು ಪ್ಲಸ್ ಮಾಡ್ಕೋಬೇಕು. ಐದೆರಡಲೆ ಹತ್ತಾಗುತ್ತೆ, ಪ್ಲಸ್ ಒಂದು ಮಾಡಿದರೆ ಹನ್ನೊಂದು ಇದು ಬರುತ್ತೆ. ನೆಕ್ಸ್ಟ್ ಇನ್ನೊಂದು ನಾಲ್ಕ ಎರಡಲೆ ಎಂಟು ಪ್ಲಸ್ ಒಂದಾದರೆ ಒಂಬತ್ತಾಗುತ್ತೆ. ಅರ್ಥ ಆಯ್ತಾ? ಇಲ್ಲ ಅಂದರೆ ನೀವೇನು ಮಾಡ್ಕೋಬೇಕಾಗುತ್ತೆ ಅಂದರೆ ಇದನ್ನು ಲಾಂಗಾಗಿ ಇದನ್ನು ಹನ್ನೊಂದು ಬಾರಿ ಬರೆದುಕೊಳ್ಬೇಕಾಗುತ್ತೆ. ನೋಡಿ, ನಾನು ನಿಮಗೆ ತೋರಿಸ್ತೇನೆ. ಒಂದು ಬೈ ಐದು, ಇದನ್ನು ಹನ್ನೊಂದು ಬಾರಿ, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು ಬಾರಿ. ಇದು ಐದು ಬಾರಿ ಮಾಡಿದಾಗ ಒಂದು ಏಕಮಾನ ಬರುತ್ತೆ. ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಅಂದರೆ ಒಂದು ಏಕಮಾನ. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು ಅಂದರೆ ಇಲ್ಲಿವರೆಗೂ ಆಗುತ್ತೆ, ಹೌದಾ? ಇಲ್ಲಿ ಮೂರಿದ್ದಾವೆ, ಇವೆರಡನ್ನು ಇನ್ಕ್ಲೂಡ್ ಮಾಡ್ಕೋಬೇಕು. ಅವಾಗ ಒಂದು ಏಕಮಾನ, ಎರಡು ಏಕಮಾನ, ಉಳಿದಿರೋದು ಐದನೆಯ ಒಂದು. ನೋಡ್ರಿ, ನಾನು ನಿಮಗೆ ಇಲ್ಲೇ ಬರ್ಕೊಂಡ್ಬಿಟ್ಟೆ. ಯಾವ ರೀತಿ ಮಾಡಬೇಕು ಅಂದರೆ ಇದನ್ನು ಇಂಟು ಮಾಡ್ಕೋಬೇಕು, ಪ್ಲಸ್ ಒಂದನ್ನು ಆ್ಯಡ್ ಮಾಡ್ಕೊಂಡ್ರೆ ಬರುತ್ತೆ ನಮಗೆ. ಇದು ಸಿಂಪ್ಲಿಫೈಡ್ ವೇ, ಅಂದರೆ ಈಸಿ ಟ್ರಿಕ್ಕಾಗಿ ಮಾಡ್ಕೊಳ್ಳೋದು. ಇದು ಲಾಂಗಾಗಿ ಬಿಡ್ಸ್ಕೊತ ಹೋಗೋದು. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದನ್ನು ಅಷ್ಟೇ ಒಂಬತ್ತು ಬಾರಿ ಬರೆದುಕೊಂಡಾಗ ನಮಗೆ ಈ ರೀತಿಯಾಗಿ ಬರುತ್ತೆ. ನೀವು ಬೇಕಿದ್ರೆ ವೆರಿಫೈ ಮಾಡಿ ನೋಡ್ರಿ, ಇದೇ ರೀತಿಯಾಗಿ ಬಿಡಿಸಿ. ಎರಡನೇ ಪ್ರಶ್ನೆ ನೀಡಿದ್ದಾರೆ, ಒಂದಕ್ಕಿಂತ ದೊಡ್ಡದಾದ ಎಲ್ಲ ಭಿನ್ನರಾಶಿಗಳನ್ನು ಅಂತಹ ಮಿಶ್ರ ಭಿನ್ನರಾಶಿಗಳಾಗಿ ಬರೆಯಬಹುದೇ ಅಂತ ಕೇಳಿದರೆ, ಹೌದು, ಒಂದಕ್ಕಿಂತ ದೊಡ್ಡದಾದ ಎಲ್ಲ ಭಿನ್ನರಾಶಿಗಳನ್ನು ಅಂತಹ ಮಿಶ್ರ ಭಿನ್ನರಾಶಿಗಳನ್ನಾಗಿ ನಾವು ಬರೀಬಹುದಾಗಿದೆ. ಮುಂದಿನ ಪ್ರಶ್ನೆ ಮೂರು, ಮುಂದಿನ ಭಿನ್ನರಾಶಿಗಳನ್ನು ಮಿಶ್ರ ಭಿನ್ನರಾಶಿಗಳ ರೂಪದಲ್ಲಿ ಬರೆಯಿರಿ ಎಂದು ಹೇಳಿದರೆ, ಉದಾಹರಣೆ ಇಲ್ಲಿ ಕೊಟ್ಟಿದ್ದಾರೆ ಎರಡನೆಯ ಒಂಬತ್ತು, ಅದನ್ನು ಯಾವ ರೀತಿಯಾಗಿ ಬರೆದಿದ್ದಾರೆ ಅಂದರೆ ನಾಲ್ಕು ಮತ್ತು ಎರಡನೆಯ ಒಂದು ಆಗಿ ಬರೆದಿದ್ದಾರೆ. ಇಲ್ಲಿ ಒಂದು ಕೊಟ್ಟಿದ್ದಾರೆ. ಇದನ್ನು ಯಾವ ರೀತಿಯಾಗಿ ಬರಿಬೇಕು ಅಂದರೆ ಎರಡು, ಎರಡ ನಾಲ್ಕಲೆ ಎಂಟಾಗುತ್ತೆ, ಪ್ಲಸ್ ಒಂದು ಮಾಡಬೇಕಂತ ಹೇಳಿದ್ದೀನಿ. ಇದು ಮಿಶ್ರ ಭಿನ್ನರಾಶಿಯ ರೂಪದಲ್ಲಿ ಬಂತು. ಈಗ ಇದನ್ನು ಕೊಟ್ಟಿದ್ದಾರೆ, ಐದ ಎರಡಲೇ ತಗೊಂಬಿಟ್ರೆ ಹತ್ತಾಗ್ಬಿಡುತ್ತೆ. ಆದ್ದರಿಂದ ಐದು, ಇಲ್ಲಿ ಒಂದನ್ನು ಬರಿಬೇಕು, ಇಲ್ಲಿ ನಾಲ್ಕನ್ನು ಆ್ಯಡ್ ಮಾಡಿದರೆ ಒಂಬತ್ತು ಬರುತ್ತೆ. ಇದು ಒಂದು ಮಿಶ್ರ ಭಿನ್ನರಾಶಿ. ಇದು ಹತ್ತೊಂಬತ್ತು, ಹತ್ತೊಂಬತ್ತು ಒಂದಲೇ ಹತ್ತೊಂಬತ್ತು, ಎಷ್ಟು ಉಳಿತು? ಇನ್ನು ಇನ್ನು ಎರಡು ಉಳಿತು. ಇಲ್ಲೇನು ಕೊಟ್ಟಿದ್ದಾರೆ? ಒಂಬತ್ತರ ಮಗ್ಗಿ ಕೊಟ್ಟಿದ್ದಾರೆ. ಒಂಬತ್ತು ಒಂದಲೇ ಒಂಬತ್ತೈದಲೇ, ಇದು ಇಲ್ಲಿ ಎರಡು ಬರುತ್ತೆ. ನೆಕ್ಸ್ಟ್ ಇಲ್ಲಿ ಹನ್ನೊಂದು ಒಂದಲೇ ಹನ್ನೊಂದು, ಇಲ್ಲಿ ಇನ್ನು ಒಂದು ಉಳಿಯುತ್ತೆ ಹನ್ನೆರಡು ಆಗಾಗೆ ಪ್ಲಸ್ ಮಾಡಿದರೆ. ನೆಕ್ಸ್ಟು ಆರ ಒಂದಲೇ ಆರ ಎರಡಲೇ ಹನ್ನೆರಡು, ಇಲ್ಲಿ ಏಳು ಬರುತ್ತೆ. ಹನ್ನೆರಡು ಪ್ಲಸ್ ಏಳು ಹತ್ತೊಂಬತ್ತು ಬರುತ್ತೆ. ಈ ರೀತಿಯಾಗಿ ಮಿಶ್ರ ಭಿನ್ನರಾಶಿಗಳನ್ನು ನಾವು ಬರೆದುಕೊಳ್ಬೇಕು.